ಕೃಷ್ಣ ಮೇಲ್ದಂಡೆ ಯೋಜನೆ ಸಭೆ ಬಳಿಕ ಡಿಕೆ ಶಿವಕುಮಾರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಭೆಯಲ್ಲಿ ಪುನರ್ವಸತಿ ಮುಳುಗಡೆ ಬಗ್ಗೆ ಚರ್ಚೆಯಾಗಿದೆ. ರೈತರ ಭೂ ಪರಿಹಾರದ ಬಗ್ಗೆ ತೀರ್ಮಾನದ ಬಗ್ಗೆಯೂ ಕೂಡ ಚರ್ಚೆ ಮಾಡಲಾಗಿದೆ. ರೈತರ ಜೊತೆ ನಾಲ್ಕು ಬಾರಿ ಸಭೆ ನಡೆಸಿ ಚರ್ಚೆಯನ್ನ ಮಾಡಿದ್ದೇವೆ. ರೈತರಿಗೆ ಒಂದಿಷ್ಟು ಚೆಕ್ ಕೂಡ ಕೊಟ್ಟಿದ್ರು, ರೈತರು ಒಪ್ಪಿಲ್ಲ. ಬೆಂಗಳೂರಿನಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಸಭೆ ಬಳಿಕ ಕೊಟ್ಟಿರುವಂತಹ ಹೇಳಿಕೆ ಇದು. ನೋಡಿ, ಕೃಷ್ಣ ಮೇಲ್ದಂಡೆ ಯೋಜನೆ ಕುರಿತಂತೆ ಇವತ್ತು ಸಭೆ ನಡೆಯಿತು. ಸಭೆ ಬಳಿಕ ಡಿಕೆ ಶಿವಕುಮಾರ್ ಮಾತನಾಡಿದ್ದಾರೆ. ಸಭೆಯಲ್ಲಿ ಪುನರ್ವಸತಿ ಹಾಗೆ ಮುಳುಗಡೆ ಬಗ್ಗೆ ಚರ್ಚೆ ಮಾಡಲಾಗಿದೆ. ರೈತರ ಭೂ ಪರಿಹಾರದ ಬಗ್ಗೆ ಕೂಡ ತೀರ್ಮಾನ ಮಾಡಲಾಗಿದೆ. ರೈತರ ಜೊತೆ ನಾಲ್ಕು ಬಾರಿ ಸಭೆಯನ್ನ ನಡೆಸಿ ಚರ್ಚೆಯನ್ನ ಮಾಡಿದ್ದೀವಿ. ರೈತರಿಗೆ ಒಂದಷ್ಟು ಚೆಕ್ ಕೂಡ ಕೊಟ್ಟಿದ್ರು, ಆದ್ರೆ ರೈತರು ಅದಕ್ಕೆ ಒಪ್ಪಿಲ್ಲ. ಈ ರೀತಿಯಾಗಿ ಬೆಂಗಳೂರಿನಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಸಭೆ ಬಳಿಕ ಮಾತನಾಡಿದ್ದಾರೆ. ಇನ್ನು ಕೃಷ್ಣ ಭಾಗ್ಯ ಜಲ ನಿಗಮದ ಸಭೆ ರೈತರ ಭೂ ಪರಿಹಾರದ ಬಗ್ಗೆ ತೀರ್ಮಾನ ಮಾಡೋದಕ್ಕೆ ಅವರ ಬಳಿ ಮೂರ್ನಾಲ್ಕು ರೌಂಡ್ ಚರ್ಚೆಯನ್ನ ಮಾಡಿದ್ವಿ ನಾವು. ಹಿಂದೆ ಬೊಮ್ಮಾಯಿ ಸರ್ಕಾರ ಇತ್ತು, ಸಬ್ ಕಮಿಟಿ ದರವನ್ನ ನಿಗದಿ ಮಾಡಿತ್ತು, ಒಂದಷ್ಟು ಚೆಕ್ ಕೂಡ ಕೊಟ್ಟಿದ್ರು, ಆದ್ರೆ ಅದನ್ನ ರೈತರು ಒಪ್ಪಿಲ್ಲ ಅಂತ ಇವತ್ತು ಸಭೆಯ ಬಳಿಕ ಬೆಂಗಳೂರಿನಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಕೃಷ್ಣ ಮೇಲ್ದಂಡೆ ಯೋಜನೆ ಕುರಿತಂತೆ ಇವತ್ತು ಸಭೆ ನಡೀತು. ಸಭೆ ಬಳಿಕ ಡಿಸಿಎಂ ಡಿಕೆ ಶಿವಕುಮಾರ್ ಮಾತನಾಡಿದ್ದಾರೆ.
ಜಲ ನಿಗಮದ ಪುನರ್ವಸತಿ ಮುಳುಗಡೆ ಕ್ಯಾನಲ್ ಈ ರೈತರ ಭೂ ಪರಿಹಾರದ ಬಗ್ಗೆ ನಾವು ಒಂದು ತೀರ್ಮಾನ ಮಾಡಬೇಕು ಅಂತೇಳಿ ಅವ್ರ ಹತ್ರ ಎಲ್ಲ ಸುಮಾರು ಮೂರು ಮೂರು ನಾಲ್ಕು ರೌಂಡ್ ಚರ್ಚೆ ಮಾಡಿದ್ದೇವೆ. ಹಿಂದೆ ಬೊಮ್ಮಾಯಿ ಅವರ ಸರ್ಕಾರದಲ್ಲಿ ಒಂದು ಸಂಪುಟ ಸಭೆಯಲ್ಲಿ ಮತ್ತು ಕ್ಯಾಬಿನೆಟ್ ಸಬ್ ಕಮಿಟಿಯವರು ಒಂದು ದರವನ್ನ ನಿಗದಿ ಮಾಡಿದ್ರು. ತಮಗೆಲ್ಲ ಗೊತ್ತಿದೆ. ಇಪ್ಪತ್ನಾಲ್ಕು ನೀರಾವರಿ, ಇಪ್ಪತ್ತು ಒಣ ಬೇಸಾಯಕ್ಕೆ ತೀರ್ಮಾನ ಮಾಡಿದ್ರು. ಸೊ ಒಂದಷ್ಟು ಚೆಕ್ಕು ಕೂಡ, ಒಂದು ಮೂರ್ನಾಲ್ಕು ಚೆಕ್ಕು ಕೂಡ ಕೊಟ್ಟಿದ್ರು ಕನ್ಸರ್ನ್ಡ್ ಅಕ್ವಿಷನ್ಗೆ. ಆದ್ರೆ ಯಾರು ರೈತರು ಒಪ್ಲಿಲ್ಲ. ಸೊ ಅನೇಕ ರೈತರೆಲ್ಲ ಧರಣಿ ಕೂತ್ಕೊಂಡು ಹೋರಾಟ ನಡೆಸ್ತಾ ಇದ್ರು. ನಮ್ಮ ಸ್ಥಳೀಯ ಶಾಸಕರುಗಳು, ಆ ಕೆಲವರೆಲ್ಲ ರೈತರು ಮುಖಂಡರುಗಳು, ಅವರೆಲ್ಲ ಜೆ ಟಿ ಪಾಟೀಲ್ ಮತ್ತು ಬೇರೆಯವರು, ಇನ್ನ ಆ ಭಾಗದ ಜಿಲ್ಲೆಯ ಎಲ್ಲ ಶಾಸಕರು ಸೇರಿ ನಮ್ಮ ಹತ್ರ ಮುಖ್ಯಮಂತ್ರಿಗಳ ಹತ್ರ ಬಂದು ಭೇಟಿ ಮಾಡಿ ನಾವು ಬೆಳಗಾಮಲ್ಲಿ ಒಂದು ಸಭೆಯನ್ನ ಮಾಡ್ದೋ. ಆ ಪ್ರಕಾರ ಕ್ಯಾಬಿನೆಟ್ಗೂ ಕೂಡ ಒಂದು ನಮ್ಮ ಅಧಿಕಾರಿಗಳು ಮತ್ತು ನಾನು ಕೂಡ ಕೆಲವು ಪ್ರಸ್ತಾವನೆಯನ್ನ ಅವ್ರಿಗೆ ಸಲ್ಲಿಸಿದ್ದೆ.